ಚಾನಲ್ ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ, ದೋಸೆ ಹಿಟ್ಟು ರೆಡಿ ಇದೆ, ದೋಸೆ ಮಾಡಬೇಕಷ್ಟೇ. ನಾನು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಬಂದೆ. ಇವತ್ತು ಪ್ರಾಗಿ ಕೂಡ ಮನೇಲೇ ಇದ್ದಾಳೆ. ಅವಳಿಗೆ ಸ್ವಲ್ಪ ಮೈಕೈ ನೋವು ಮತ್ತೆ ಕೋಲ್ಡ್ ಆಗಿದೆ. ತುಂಬಾ ಬಾಡಿ ಪೇನ್ ಆಗ್ತಿದ್ಯಾ ಅಂತ ನಿನ್ನೆ ಬರುವಾಗಲೇ ಫುಲ್ಲು ಡಲ್ ಆಗಿದ್ಲು. ರಾತ್ರಿ ಎಲ್ಲ ಫುಲ್ಲು ಕಿರಿಕಿರಿ ಮಾಡ್ತಾ ಇದ್ಲು. ಸ್ಕೂಲಿಗೆ ಹೋಗಲ್ಲ ಮಮ್ಮಿ, ನಾನು ಸ್ಕೂಲಿಗೆ ಹೋಗಲ್ಲ, ನಂಗೆ ಟಯರ್ಡ್ ಆಗುತ್ತೆ, ಸುಸ್ತಾಗ್ತದೆ ಅಂತ ಹೇಳಿ. ಮೊದಲಾಗಿದ್ದ ನಾನು ಬೆಳಗ್ಗೆ ಹೆಂಗೆಲ್ಲ ಮಾಡಿ ಜ್ವರ ಬಂದ ಟೈಮಲ್ಲೂ ಸ್ಕೂಲಿಗೆಲ್ಲ ಕಳ್ಸಿದ್ದೀನಿ ಅವಳನ್ನ. ಎಕ್ಸಾಮ್ ಟೈಮಲ್ಲೇ ತುಂಬಾ ಸಲ ಅವಳಿಗೆ ಹುಷಾರಿಲ್ದಾಗ ಎಕ್ಸಾಮ್ ಉಂಟು ನೀವು ಹೋಗು ಹಾಗೆ ಹೇಗೆ ಅಂತ ಪಾಪ ಕಳ್ಸಿದ್ದೀನಿ. ಹುಷಾರಿಲ್ಲ ಅಂದ್ರೂ ಹೋಗ್ತಾ ಇದ್ಲು. ಈ ಸಲ ಅಂತೂ ನಾನು ತುಂಬಾ ನಾನೇ ಚೇಂಜ್ ಆಗಿದ್ದೀನಿ. ಯಾಕಂದ್ರೆ ಓದೋದ್ರಲ್ಲಿ ಆಗಿರ್ಬೋದು, ಬೇರೆ ವಿಷಯದಲ್ಲಿ ಜಾಸ್ತಿ ನಾನು ಅವಳಿಗೆ ಫೋರ್ಸ್ ಮಾಡಕ್ಕೆ ಹೋಗಲ್ಲ. ಇವತ್ತು ಹುಷಾರಿಲ್ಲ ಅಂತ ಹೇಳಿದ್ಲು, ಆಯ್ತು ರಜಾ ಮಾಡು, ಪರವಾಗಿಲ್ಲ ಅಂತ. ಮಕ್ಕಳ ಆರೋಗ್ಯಕ್ಕಿಂತ ಯಾವುದೂ ಹೆಚ್ಚಲ್ಲ ಅಲ್ವಾ. ಮತ್ತೆ ನನಗೆ ಸ್ವಲ್ಪ ನೋಟ್ಸ್ ಎಲ್ಲ ಕೊಟ್ಟಿದ್ದು ಬರ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಕೆಲವು ಮಕ್ಳದ್ದು ಹ್ಯಾಂಡ್ ರೈಟಿಂಗ್ ಅಷ್ಟು ನಂಗೆ ಗೊತ್ತಾಗಲ್ಲ. ಹಾಗಾಗಿ ಅವಳೇ ಆದ್ರೆ ನೀಟಾಗಿ ಬರ್ಕೊ ಬರ್ತಾಳೆ, ಒಂದು ರಗಳೆ ಇಲ್ಲ ಅನ್ನೋದಷ್ಟೇ. ಹಾಗೆ ಲೆಸನ್ ಎಲ್ಲ ಏನಾದರೂ ಸ್ಟಾರ್ಟ್ ಮಾಡಿದ್ರು ನಾನು ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಅದೊಂದು ನಂಗೆ ರಗಳೆ ಆಗ್ಬಿಡುತ್ತೆ. ಅದಕ್ಕೆ ನೋಟ್ಸ್ ಬರೆಯೋದು ಒಂದು ರಗಳೆ ಆಗುತ್ತೆ. ಬೇರೆ ಮಕ್ಳು ಏನೇನೋ ಬರ್ಕೊಂಡಿರ್ತಾರೆ, ಅದನ್ನ ನೋಡಿ ನಂಗೆ ಬರೆಯೋದು ಅವಳಿಗೆ ಬರ್ಸೋದು ಕಷ್ಟ ಆಗುತ್ತೆ. ಆದ್ರೂ ಅವಳಿಗೆ ತುಂಬ ಬಾಡಿ ಪೇನ್ ಆಗ್ತಿದೆ ಅಂತ ಹೋಗೋದು ಬೇಡ ಅಂತ. ಮತ್ತು ಮಳೆ ಬೇರೆ ಬರ್ತಾ ಇದೆ, ಪಿರಿ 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 ಪಿರಿ. ರಜಾ ಇಲ್ಲ ಅಂತ ಏನು ಮಳೆ ಇಲ್ಲ, ಅಂದ್ರೆ ಪಿರಿ ಪಿರಿ ಬರ್ತಾನೆ ಇದೆ, ಅಂದ್ರೆ ಕಂಟಿನ್ಯೂಸ್ ಆಗಿ. ಹಾಗಾಗಿ ಬೆಳಗ್ಗೆ ಎಲ್ಲ ನಾವು ಡ್ರೈ ಫ್ರೂಟ್ಸ್ ಎಲ್ಲ ತಿಂತೀವಲ್ಲ, ಹಾಗಾಗಿ ತಿಂಡಿನೇ ಸ್ವಲ್ಪ ಲೇಟೇ ಆಗುತ್ತೆ, ಸ್ವಲ್ಪ ಹೊಟ್ಟೆ ತುಂಬ್ದಾಗಿರುತ್ತೆ. ಅವಳಿಗೂ ಕೂಡ ಕೊಡ್ತೀನಲ್ಲ, ಹಾಗಾಗಿ ನಾವು ಒಂಚೂರು ತಿಂಡಿ ಲೇಟ್ ತಿಂದ್ರೂ ನಮಗೆ ಆಗುತ್ತೆ. ಸೊ ಮನೇಲಿ ಇವತ್ತು ಉದ್ದಿನ ದೋಸೆ, ನಿನ್ನೆದು ಸಾಂಬಾರು ಉಂಟು, ಅದರಲ್ಲೇ ಇವತ್ತು ತಿನ್ನೋದು. ಹಾಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗುವಂತಿದೆ, ಸ್ವಲ್ಪ ಜ್ವರ ಜಾಸ್ತಿ ಇದ್ರೆ ಕರ್ಕೊಂಡು ಹೋಗೋದು. ಯಾವಾಗಲೂ ಅವಳು ಲೆಗ್ ಪೈನ್ ಅಂತ ಹೇಳ್ತಾಳೆ, ಲೆಗ್ ಪೈನ್ ಆಗುತ್ತೆ ಮಮ್ಮಿ, ನಂಗೆ ಲೆಗ್ ಪೈನ್ ಆಗುತ್ತೆ ಅಂತ ಯಾವಾಗಲೂ ಹೇಳ್ತಿರ್ತಾಳೆ. ಹಾಗಾಗಿ ಹಾಸ್ಪಿಟ್ಲಿಗೆ ಒಂದ್ಸಲ ತೋರ್ಸ್ಕೊ ಬರೋಣ ಅಂತ ಇದ್ದೀನಿ. ಮಳೆ ಬೇರೆ ಬರ್ತಾ ಇದೆ, ಪಿರಿ ಪಿರಿ ಪಿರಿ. ಒಂಚೂರು ಮಳೆ ಕಮ್ಮಿ ಆಗಿದ್ರೆ ಹೋಗ್ಬೋದಾಗಿತ್ತು. ನೋಡುವ ಎಂತ ಆಗ್ತದೆ ಅಂತ. ಓಕೆ ರಾಗ್ಯ, ಏನದು? ಬೋಳ್ಮಂಡೆ ಡಾಲ್, ಬೋಳ್ಮಂಡೆ ಡಾಲ್.
ಡಾಲ್. ಅದು ಕೂದಲಿಲ್ಲ.
ಕೂದಲಿದ್ಯಾ? ಹೌದಾ?
ಅದು
ಅಂತ ಮಳೆ ಮಳೆ ಅಂದ್ರೆ ಮಳೆಗಾಲನೇ ಬೇಜಾರೇನು ಬಂದಿಲ್ಲ, ಅದು ಹೊರಗಡೆ ಎಲ್ಲ ಹೋಗೋಕೆ ಸ್ವಲ್ಪ ಹಿಂಸೆ ಅಲ್ಲ. ಇಲ್ಲಿ ಸ್ವಲ್ಪ ಮಂಗಳೂರಲ್ಲಿ ಓಕೆ. ಅಮ್ಮ ಹೇಳ್ತಾ ಇದ್ರು ನಮ್ಮ ಉಡುಪಿ ಡಿಸ್ಟಿಕ್ ಅಲ್ಲಿ ಇನ್ನೂ ಮಳೆ, ತುಂಬಾ ಮಳೆ, ಮಳೆ ಕಮ್ಮಿ ಆಗಿದೆ ಅಂತ ಇಲ್ಲ ಅಂತ ಹೇಳ್ತಾ ಇದ್ರು ಅಮ್ಮ. ಆಗುಂಬೆಗಿಂತನೂ ಜಾಸ್ತಿ ಮಳೆ ಬಂದಿದೆ ಅಂತ ಈ ಸಲ ಉಡುಪಿ ಡಿಸ್ಟಿಕ್ ಅಲ್ಲಿ. ನಾನಂತೂ ಮನೇಲಿ ಇದ್ದಿದ್ರೆ ನಮ್ಮನೇಲಿ ಬಟ್ಟೆ ಒಣಗ್ಸಕ್ಕಂತೂ ದೊಡ್ಡ ಪ್ರಾಬ್ಲಮ್ಮು. ಇಲ್ಲಿ ಅದೊಂದು ರಗಳೆ ಇಲ್ಲ, ಅಂದ್ರೆ ಮೇಲೆ ಹಾಕಿ ಬರ್ಬೋದು, ಒಣಗ್ತದೆ, ಅದೊಂದು ರಗಳೆ ಇಲ್ಲ ಬಟ್ಟೆ ಒಂದು ಒಣಗಿಸ್ಲಿಕ್ಕೆ. ನಮ್ಮನೇಲಿ ಅಂದ್ರೆ ಮೇಲೆಲ್ಲ ಶೀಟ್ ಹಾಕಿಲ್ಲಲ್ಲ, ಹಂಗಾಗಿ ನಮ್ಮನೇಲಿ ಬಟ್ಟೆ ಒಂದು ಒಣಗ್ಸಕ್ಕೆ ರಗಳೆ ಆಗುತ್ತೆ. ಮತ್ತೆ ಎಲ್ಲರೂ ಬಂದ್ರೆ ಮಳೆಗಾಲದಲ್ಲಿ ಭಾರಿ ಕಷ್ಟ. ಮತ್ತೆ ಕಾಡಲ್ಲ ಆ ಕಡೆ ಸುತ್ತಲೂ ಮಳೆ ಬರ್ತಾನೇ ಇರ್ತದೆ, ಬೇಗ ಒಣಗುದಿಲ್ಲ. ಇಲ್ಲಿ ನಾನು ಶೀಟ್ ಇದೆಯಲ್ಲ ಮೇಲ್ಗಡೆ ಹಾಕಿದ್ದಾರೆ, ಅಲ್ಲಿ ಬಟ್ಟೆ ಹಾಕಿದ್ರೆ ನಂಗೆ ಒಣಗಿಸೋಕೊಂದು ಕಷ್ಟ ಇಲ್ಲ. ಸ್ವಲ್ಪ ಸ್ವಲ್ಪ ಒಣಗಿದ್ದನ್ನ ರಾತ್ರಿ ಫ್ಯಾನ್ ಹಾಕ್ತೀವಲ್ಲ, ಹಾಗಾಗಿ ಅಲ್ಲಿ ಬಂದು ಹಾಕೊಳ್ತೀನಿ. ಹಗ್ಗ ಹಾಕಿ ಕಟ್ಟಿದ್ದೀನಿ ರೂಮಲ್ಲಿ, ಅಲ್ಲಿ ಹಾಕ್ತೀನಿ, ಅದು ಡ್ರೈ ಆಗುತ್ತೆ ನೀಟಾಗಿ. ಮತ್ತೆ ಏನಂದ್ರೆ ಇವಾಗ ಬಟ್ಟೆಗಳಿಗೆ ವಾಶ್ ಮಾಡಿ ಆದ್ಮೇಲೆ ಕಂಫರ್ಟ್ ಹಾಕೋದು ಬೆಸ್ಟ್, ಯಾಕಂದ್ರೆ ಸ್ಮೆಲ್ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ ಬಟ್ಟೆ ಒಂದು ಹಾಕೊಂಡಾಗ. ಯಾವುದೇ ಕೆಟ್ಟ ಸ್ಮೆಲ್ ಬಂದ್ರೆ ಆ ಬಟ್ಟೆ ಹಾಕೊಳ್ಳಕ್ಕೆ ಮನ್ಸು ಬರಲ್ಲ. ಕಂಫರ್ಟ್ ಹಾಕಿ ಒಣಗ್ಸೋದು ಬೆಸ್ಟ್ ಈ ಮಳೆಗಾಲದಲ್ಲಿ. ನಾನಂತೂ ಇವಾಗ ಬಟ್ಟೆಗಳಿಗೆ ವಾಶ್ ಆದ್ಮೇಲೆ ಒಂದು 2-3 ಮಿನಿಟ್ಸ್ ಕಂಫರ್ಟ್ ಹಾಕಿ ಇಡ್ತೀನಿ, ಆಮೇಲೆ ಮೇಲ್ಗಡೆ ಹಾಕಿ ಬರ್ತೀನಿ. ಪ್ರಾಗ್ಯಂಗಂತೂ ಯೂನಿಫಾರ್ಮ್ಗೆಲ್ಲ ಕಂಫರ್ಟ್ ಹಾಕ್ತೀನಲ್ಲ, ಮಮ್ಮಿ ಖುಷಿಯಿಂದ ಹಾಕೊಳ್ಳೋದು, ಸ್ಮೆಲ್ ಬರ್ತದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ ಮಮ್ಮಿ ಅಂತ ಹೇಳಿ. ಓಕೆ, ಪ್ರಾಗ್ಯನ್ ದೋಸೆ ಅಂತ ಆಯ್ತು ನೋಡುವ. ನಂಗೆ ಸ್ವಲ್ಪ ಒಂಚೂರು ದಪ್ಪನೇ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಉದ್ದಿನ ಹಿಟ್ಟು, ಇದು ಉದ್ದಿನ ಬೇಳೆ ಮತ್ತೆ ಅಕ್ಕಿ ನೆನೆಸುವಾಗ ನಾನು ಸ್ವಲ್ಪ ಇದು ಬರುತ್ತಲ್ಲ, ಏನ್ ಹೇಳುದು, ಚುರುಮುರಿ ಮಾಡ್ತೀವಲ್ಲ ಮಂಡಕ್ಕಿ, ಅದನ್ನ ಹಾಕಿ ಮಾಡಿರೋದ್ರಿಂದ ತುಂಬಾ ಸಾಫ್ಟ್ ಆಗಿ ಬರುತ್ತೆ ದೋಸೆ. ಇದು ಸೆಟ್ ದೋಸೆ ತರ ಮಾಡ್ಕೊಳಕ್ಕೆಲ್ಲ ಇದಾಗುತ್ತೆ. ಪ್ರಾಗ್ಯಂಗೆ ಅಷ್ಟು ದಪ್ಪ ದೋಸೆ ಇಷ್ಟ ಆಗೋದಿಲ್ಲ, ಅವಳಿಗೆ ತೆಳ್ಳೆ ಇರಬೇಕು, ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡೋದು ಅವಳಿಗೆ. ನೋಡಿ ಈ ತರ ತುಂಬಾ ತೆಳ್ಳಗೆ ಬೇಕು ಅವಳಿಗೆ, ಕ್ರಿಸ್ಪಿ ಆಗಿದ್ರೆ. ಚಿಕ್ಕ ಮಗು ಚಿಕ್ಕ ಮಗು ಚಿಕ್ಕ ಮಗು ಚಿಕ್ಕ ಮಗುನ ಎತ್ಕ ಬಂದಿದ್ದು. ತಿಂಡಿ ಎಲ್ಲ ಮಾಡಿ ಇವಾಗ ಪ್ರಾಗ್ಯಂಗೆ ಕ್ರಾಫ್ಟ್ ಮಾಡ್ಲಿಕ್ಕೆ ಹೇಳಿದಾರಂತೆ. ಯಾವ್ದ್ರಲ್ಲಿ ಅಂದ್ರೆ, ಯಾವ್ದ್ರಲ್ಲಿ ಮಗ್ನೆ, ಪಿಸ್ತದ್ದು ಇದುಂಟಲ್ಲ ಶೆಲ್ಸ್ ಅಲ್ಲಿ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಪಿಸ್ತಾ ಶೆಲ್ಸ್
ಯಾವ ಟೈಪ್ ಬೇಕಾದ್ರೂ ಮಾಡ್ಬೋದು, ನಮ್ಗೆ ಇಷ್ಟ ಬಂದಾಗೆ. ಪ್ರಾಗ್ಯ ನೋಡಿ ಈ ತರ ಮಾಡಿದಾಳೆ. ಸ್ವಲ್ಪ ಪ್ರಾಗ್ಯಂದ ಐಡಿಯಾ, ಸ್ವಲ್ಪ ನಂದ ಐಡಿಯಾ, ಇಬ್ರದ್ದು ಮಿಕ್ಸ್ ಅಪ್ ಆಗಿ ಒಂದು. ಅದನ್ನ ತೋರಿಸ್ತಾರ, ಇದನ್ನ ತೋರಿಸ್ಬೇಕು, ಅದು ಇಂಪಾರ್ಟೆಂಟ್ ಅಲ್ಲ. ಇದು ನೋಡಿ, ಇದನ್ನು ಫಿನಿಶ್ ಆಗಿಲ್ಲ, ಇನ್ನೊಂದ್ ಸ್ವಲ್ಪ ಈ ತರದ ಕಲರ್ ಮಾಡಿ ಇಟ್ಟಿದೀವಿ, ಇನ್ನು ಒಣಗೇ ಇಲ್ಲ. ನನ್ ಇವಳಿಗೊಂದು ಗಡಿಬಿಡಿ ಅಂದ್ರೆ ಪ್ರಾಗ್ಯಂಗೆ ಎಷ್ಟು ಗಡಿಬಿಡಿ ಅಂದ್ರೆ.
ಇಲ್ಲ ಗ್ಲೌಸ್ ತಗೋ, ಗ್ಲೌಸ್ ಹಾಕೊಂಡ್ ಮಾಡು.
ಇದನ್ನ ಇನ್ನು ಕಂಪ್ಲೀಟ್ ಮಾಡಿಲ್ಲ, ಇನ್ಕಂಪ್ಲೀಟ್ ಮಾಡಿದೀವಿ. ಹಾಗೆ ಈಗ ಪ್ರಾಗ್ಯ ಹೇಗಿದ್ಯಾ? ಜ್ವರ ಇದೆಯಾ ನಿಂಗೆ?
ಒಂಚೂರು.
ಸ್ವಲ್ಪ ಮೈಕೇನು ಹೊರಗಡೆ ಅಂತೂ ತುಂಬಾ ಮಳೆ ಬರ್ತಾ ಇದೆ, ಹಾಗಾಗಿ ಹೊರಗಡೆ ಹಾಸ್ಪಿಟಲಿಗೆ ಹೋಗೋದು ನನ್ಗೊಂಥರ ಚಳಿ ಆಗ್ತಾ ಇದೆ, ಅಷ್ಟು ಚಳಿ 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 ಆಗ್ತಾ ಇದೆ.
ಎಷ್ಟು
ವೆದರ್ ಫುಲ್ಲು ಮಳೆ ಬಂದು.
ನಾವು ಒಂದು ದೊಡ್ಡ ಫ್ಲವರ್ ಮಾಡ್ಕೊಳ್ಳೋಣ, ಇದು ಮತ್ತೆ ಬೇಡ ಅಂತ ಇಷ್ಟು ಚಿಕ್ಕದು ಫ್ಲವರ್.
ಯಾಕಂದ್ರೆ ನಾನು ಜೀವಮಾನದಲ್ಲಿ ಈ ತರ ಎಲ್ಲ ಕ್ರಾಫ್ಟು ಈ ತರ ಎಲ್ಲ ಮಾಡ್ದವಳೆ ಅಲ್ಲ. ಇವಳಿಗೋಸ್ಕರ ಎಲ್ಲ ಮಾಡುದು, ಈಗ ಕಲಿಯುದು ಮೊಬೈಲಲ್ಲೆಲ್ಲ ನೋಡಿ ಸ್ವಲ್ಪ ಐಡಿಯಾಸ್ ಎಲ್ಲ ಹುಡ್ಕೊಂಡು.
ನಾನು ಹೇಳಿದ್ದು ಸುಮ್ಮನೆ.
ಯಾವತ್ತೂ ನಾನು ಮಾಡೇ ಇಲ್ಲ ಈ ತರ ಎಲ್ಲ, ನಂಗೆ ಅದ್ರ ಬಗ್ಗೆ ಐಡಿಯಾಸು ಇಲ್ಲ. ನಾನು ಮೊಬೈಲೆಲ್ಲ ನೋಡಿ ನೋಡಿ ಅವಳಿಗೆ ಮಾಡ್ಕೊಡೋದು.
ಹೇಳಿದ್ದು.
ಏನು?
ನಾನು ಮಾಡಕ್ ಹೇಳಿಲ್ಲ ಟೀಚರ್.
ಆ?
ಟೀಚರ್ ಕೇಳಿಲ್ಲ.
ಹೇಳಿಲ್ವಾ?
ಇದೆ.
ಇದ್ದಿದ್ರೆ ಮೆಸೇಜ್ ಮಾಡ್ತಿದ್ರು ತಾನೆ ಮಾಡಿ ಅಂತ.
ಮೆಸೇಜ್ ಮಾಡಕ್ಕೆ.
ಈ ಸುಳ್ಳು ಹೇಳ್ಬೇಕು ನಿನ್ನ ಅಪ್ಪಾಚಿ ಅಪ್ಪಾಚಿ ಮಾಡಾಕ್ ಬಿಡ್ತೀನಿ. ಏನ್ ಹೇಳೋ?
ನಾನು ತಗೋತಾರ ಗೊತ್ತಿಲ್ಲ ನನಗೆ. ತಗೊಂಡಿಲ್ಲ ಅಂದ್ರೆ.
ಏನಿದ್ರು ಮೆಸೇಜ್ ಬರುತ್ತೆ ನಮ್ಗೆ. ಇದು ಮೊನ್ನೆಯಿಂದ ಎಕ್ಸಾಮ್ಗಿಂತ ಮುಂಚೆ ದಿವಸದಿಂದ ನನ್ನ ತಲೆ ತಿಂತಾ ಇದ್ದಾಳೆ, ಮಾಡ್ಬೇಕು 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 ಅಂತ. ಬಟ್ ಏನಂದ್ರೆ ನಮ್ಗೆ ಮೆಸೇಜ್ ಅಂತೂ ಬಂದಿಲ್ಲ. ಅವಳು ರಗ್ಳೆ ತಡಿಯಕ್ಕಾಗದೆ ನಾನು ಪಿಸ್ತಾ ಕೂಡ ತಗೊಬಂದೆ. ಮತ್ತೆ ಮೇಲ್ಗಡೆ ಮನೆಯವ್ರು ಸ್ವಲ್ಪ ಪಿಸ್ತಾದು ಶೆಲ್ಸ್ ಎಲ್ಲ ಬರುತ್ತಲ್ಲ ಅದು ಕೊಟ್ರು. ಅದ್ರಲ್ಲಿ ನಾನು ಇವತ್ ನಿನ್ನೆಯಿಂದ ಶುರು ಹಚ್ಕೊಂಡಿದ್ದಾಳೆ ಮಾಡ್ಬೇಕು ಅಂತ, ಎಕ್ಸಾಮ್ಗಿಂತ ಮುಂಚೆನೂ ಶುರು ಹಚ್ಕೊಂಡಿದ್ದಾಳೆ. ಎಂತ ಸುಳ್ಳು ಹೇಳ್ತಾಳೆ ನೋಡಿ, ಇವಾಗ ಹೇಳಿಲ್ಲ ಅಂತ ಹೇಳ್ತಾಳೆ ನೋಡಿ, ಎಂತ
ಹೇಳಿದ್ದಾರೆ.
ಕೆಟ್ಟ ಬುದ್ಧಿ ನೋಡಿ ಪ್ರಾಗ್ಯಂಗೆ.
ಹೇಳಿದ್ದಾರೆ.
ಹಾ, ಹೇಳಿದಾರೆ, ಮತ್ತೆ ಹೇಳಿಲ್ಲ ಅಂತಾಳೆ. ಹೇಳಿದಾರೆ ಅಂತೀಯ, ನಿಂದೇ ಏನು ಕರೆಕ್ಟೇ ಇಲ್ಲ, ಸುಳ್ಳು ಹೇಳ್ತೀಯೇನೋ ನೋಡಿ. ಪ್ರಾಗ್ಯ ಒಳ್ಳೆಯವಳಂತ ಯಾರು ಹೇಳ್ತೀನಿ ನೋಡಿ, ಎಷ್ಟು ಸುಳ್ಳು ಹೇಳ್ತಾಳೆ ನೋಡಿ. ಇಲ್ಲೇ ಎದ್ರಿಂದ ಎದ್ರೇನೆ ಸುಳ್ಳು ಸಿಕ್ಕಬಿದ್ಲು ಕಳ್ಳಿ.
ಸುಮ್ಮನೆ ಹೇಳಿದ್ದು.
ಸುಮ್ಮನೆ ಹೇಳಿದ್ದ ಬಜಾರಿ.
ನಾನು ಮಜಾ ಮಾಡ್ತು.
ಇಷ್ಟೆಲ್ಲ ನಾನು ಕಷ್ಟಪಟ್ಟು ಕೆಲಸ ಎಲ್ಲ ಬಿಟ್ಕೊಂಡು ಕೂತ್ಕೊಂಡು ಅವಳ ಹತ್ರ ಮಾಡಿಸ್ತಾ ಇದ್ದೆ. ಇರ್ಲಿ ಬಿಡು, ಪರವಾಗಿಲ್ಲ, ನಿಂಗೆ ಕಲ್ತಂಗ ಆಗ್ತದೆ.
ಅಲ್ಲ, ನನಗಿದೆ.
ಮತ್ತೆ ನೀನ್ ಎರಡು ಯಾಕೆ ಹೇಳುದು? ಮಾಡಕ್ ಹೇಳಿದಾರೆ, ಮಾಡಕ್ ಹೇಳಿಲ್ಲ, ಮಾಡಕ್ ಹೇಳಿದಾರೆ, ಮಾಡಕ್ ಹೇಳಿಲ್ಲ, 16 ಸತಿ ಯಾಕೆ ಹೇಳ್ತೀಯ? ಇದು ಒಣಗಿಲ್ಲ, ಅದು ಒಣಗಿಲ್ಲ, ಆಮೇಲೆ ಮಾಡೋಣ. ಇದೇನು ಇದು ಜೋಡಿಸಿದ್ರೆ ಆಯ್ತಲ್ಲ, ಅದು ಸರಿ ಒಣಗಿದ್ರೆ ಅಲ್ಲಿ, ಇಲ್ಲಾಂದ್ರೆ ನೀಟಾಗಿ ಕೈ ತುಂಬ ಎಲ್ಲ ಹಿಡಿಯುತ್ತೆ. ಇದು ಸೈಡಿಗಿಡು.
ಆಗಲ್ಲ, ಗ್ಲೌಸ್.
ಗ್ಲೌಸ್ ಹಾಕಿದ್ರು ಇದಕ್ಕೆ ಅಂಟುತ್ತಾ? ಅವಳಿ ಮಾಡಿದ ತಕ್ಷಣ ಹಾಕ್ಬಿಡ್ಬೇಕು. ಇಲ್ಲಿ ಪಿರ್ಕಿ ಅಂತಾನೆ.
ಇವಾಗ ಪ್ರಾಗ್ಯಂಗೆ ಫ್ರೂಟ್ಸ್ ಕೊಡೋಣ ಅಂತ ಬಂದೆ. ಇದೊಂದು ತಿಂಡಿ ತಿಂದಾದ್ಮೇಲೆ ಒಂದು 2 ಗಂಟೆ ಆದಮೇಲೆ ಊಟಕ್ಕಿಂತ ಮುಂಚೆ ಮಿಡಲಲ್ಲಿ ಖಾಲಿ ಹೊಟ್ಟೆಯಲ್ಲೇ ನೀವು ತಿಂದರೆ ಫ್ರೂಟ್ಸು ಬೆನಿಫಿಟ್ ಜಾಸ್ತಿ. ಹಾಗಾಗಿ ನಾನು ಆದಷ್ಟು ಊಟ ಆದಮೇಲೆ ತಕ್ಷಣ ಫ್ರೂಟ್ಸ್ ತಿನ್ನೋದು ಅದೆಲ್ಲ ಇಲ್ಲ. ಏನಾದರೂ ಬಾಳೆಹಣ್ಣು ಇದ್ದರೆ ತಿಂತೀನಿ, ಇಲ್ಲಾಂದರೆ ಫ್ರೂಟ್ಸ್ ಏನಾದರೂ ಇದ್ದರೆ ನಾವು ಖಾಲಿ ಹೊಟ್ಟೆ ಖಾಲಿ ಇರುವಾಗಲೇ ತಿಂತೀವಿ. ಹಾಗೆ ಇವಾಗ ಮಧ್ಯಾಹ್ನ ಊಟಕ್ಕೊಂದು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇದು ಎಗ್ ಆಮ್ಲೆಟ್ ಅಂತ ಹೇಳೋದಕ್ಕಿಂತ ಈರುಳ್ಳಿ ಆಮ್ಲೆಟ್ ಅಂತ ಹೇಳ್ಬೋದು. ಎಗ್ ಖಾಲಿಯಾಗಿತ್ತು, ಒಂದೇ ಇತ್ತು, ಹಾಗಾಗಿ ಈ ಥರ ಮಾಡಿಕೊಂಡೆ.
ಇಲ್ಲ.
ಮತ್ತೆ?
ಇದಾಗ್ತದೆ ಏನಂದ್ರೆ ಸರಿ, ನಿಂಗೊಂದು ಇದು ಮೆಸೇಜ್ ಕಳಿಸ್ತೀನಿ ಬರೆದು.
ಆಟ ಆಟ ಇವಳಿಗೆ ಸ್ಕೂಲಿಗೆ ರಜಾ ಮಾಡಿ ಆಟ ಆಡೋಕ್ಕೆ ಯಾರಿಲ್ಲ ಅಂತ ನನ್ನನ್ನೇ ಹಿಡ್ಕೊಂಡು ಆಟ ಆಡ್ತಾವಳೆ. ಈ ಥರ ಮಕ್ಕಳು ಇದ್ದಾರೋ? ಅಯ್ಯೋ ರಾಮ.
ಏನು?
ಯಾಕೆ ನೀನು ನನ್ನ ತಲೆ ತಿಂತಾ ಇದ್ದಿ ಇವತ್ತು? ಸ್ಕೂಲಿಗಾದರೂ ಹೋಗಿ ತಲೆ ತಿನ್ನೋರು ಇರಲಿಲ್ಲ. ಶೀ.
ಮೆಸೇಜ್ ಕಳಿಸ್ತೀನಿ ರೀ ಒಂದು.
ಮೆಸೇಜು ಹುಲಿ ಹಿಡಿಯ.
ಇದ್ರ ಪೇಪರ್ದು ಮೆಸೇಜ್ ಇದ್ರದ್ದು. ಐಸ್ ಕ್ರೀಮ್ ಪ್ಯಾನ್ ಇದು ರೊಟ್ಟಿ. ಮೆಸೇಜ್ ಕಳಿಸ್ತೀನಿ, ಇಲ್ಲಿಂದನೇ ಕಳಿಸ್ತೀನಿ, ಇದರಿಂದ.
ಏನು ಯಾಕೆ ಜಾಸ್ತಿ ನಗಾಡಬೇಡಿ, ನಿಮ್ಮ ಸುಂದರವಾದ ಹಲ್ಲುಗಳು ಜಾಸ್ತಿ ಕಾಣ್ತದೆ. ಅದಕ್ಕೆ ಸ್ವಲ್ಪ ಸ್ಮೈಲ್ ಕೊಡಿ ಸಾಕು. ಎದುರುಗಡೆ ಎಷ್ಟು ಹಲ್ಲು ಬಂದಿದೆಯೋ ಅಷ್ಟೇ ಸ್ಮೈಲ್ ಕೊಡಿ, ಅದಕ್ಕಿಂತ ಜಾಸ್ತಿ ಸ್ಮೈಲನ್ನು ಕೊಡಕ್ಕೆ ಹೋಗ್ಬೇಡಿ. Because your dirty black ಹಲ್ is ಕಾಣುತ್ತೆ. ಏನಾಗ್ತೀರಾ? ಬಾಳೆಹಣ್ಣು.
ನಾನು ಬಟ್ಟೆ ವಾಶ್ ಮಾಡೋಕ್ಕೆ ಹೋಗುವಾಗ ಪ್ರಾಗ್ಯಂಗೆ ಕೊಟ್ಟೋಗಿದ್ದೆ, ಇದನ್ನು ಬಿಡಿಸಿಟ್ಬಿಡು ಅಂತ. ಒಂದು ಅರ್ಧದಷ್ಟು ಬಿಡಿಸಿ ಇಟ್ಟಿದ್ಲು, ಆಮೇಲೆ ನಾನು ಬಂದು ಸ್ವಲ್ಪ ಬಿಡಿಸ್ಕೊಂಡೆ. ಹಾಗೆ ಹಬೆಯಲ್ಲೇ ಬೇಯಿಸಿದರೆ ಈ ಥರ ಅದರಲ್ಲಿರೋ ಪೌಷ್ಟಿಕಾಂಶ ಏನು ಅಷ್ಟು ಇದಾಗಲ್ಲ. ಕೆಲವೊಂದು ಸಲ ಈ ಪಾತ್ರೆಯಲ್ಲಿ ನಾನು ಅನ್ನ ಎಲ್ಲ ಬಸ್ತಿರ್ತೀನಲ್ಲ, ಅದಕ್ಕೆ ಇದರಲ್ಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನೀರಲ್ಲೇ ಹಾಕಿ ಬೇಯಿಸಿಬಿಡ್ತೀನಿ. ಇವತ್ತು ಅದರಲ್ಲಿರೋ ರೈಸೆಲ್ಲ ತೆಗೆದು ಬೇರೆ ಕಡೆ ಇಟ್ಟು ಇದರಲ್ಲೇ ಬೇಯಿಸಿದೆ. ಈ ಥರ ಮಾಡೋದ್ರಿಂದ ನಮಗೆ ಇದರಲ್ಲಿರೋ ಪ್ರೋಟೀನ್ ಎಲ್ಲನೂ ಚೆನ್ನಾಗೇ ಸಿಗುತ್ತೆ, ಅದಕ್ಕೋಸ್ಕರ.
ಈಗ Classes ತುಂಬಾನೇ ನಾಯ್ಸಿ ಇದೆ.
No.
ಈಗ ನಾನು ನಾಯ್ಸಿ ಹೇಳ್ಬೇಕು class.
Ma'am, you tell me in English. I don't understand Kannada.
ಈಗ ಏನಂದ್ರೆ ಮಕ್ಕಳೆಲ್ಲರೂ ಕಿಚ್ಚಾಡ್ತಾ, ಅದಕ್ಕೆ ಒಂದು ಭಾಷಣ ಅಂತ ಸ್ಕೇಲ್, ಒಂದು ಭಾಷಣ ಅಂತ ಸ್ಕೇಲ್ ಇದೆ. ಈಗ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ ಓದ್ಸಕ್ಕೆಲ್ಲ.
Ma'am, I am going to washroom.
ನಾನು ಬರ್ಸಕ್ಕೆ ಹೋಗಿದ್ದೆ, ಆದ್ರೆ ಪಾಪ ಅಲ್ಲ ಕೈ ನೋಯ್ತೆ ಅಂತ ಸುಮ್ಮನೆ ಇದ್ದೆ.
Ma'am, ನೀವು ಹೋದ ಜನ್ಮದಲ್ಲಿ ರೌಡಿ ಆಗಿದ್ರ ಮ್ಯಾಮ್? ಹೊಡೆದ್ರೆ ನನ್ನ ಪೇರೆಂಟ್ಸಿಗೆ ಕಂಪ್ಲೇಂಟ್ ಮಾಡ್ತೇನೆ ಮ್ಯಾಮ್. ನೀವು ಹೊಡಿತಾ ಇದ್ದೀರ ಅಂತ ಹೇಳ್ತೀನಿ ಮ್ಯಾಮ್.
ನೀವು ಜೋರಿದ್ದೀರಾ ಮ್ಯಾಮ್, ನೀವು ನಂಗೆ ಇಷ್ಟ ಇಲ್ಲ ಮ್ಯಾಮ್. ಬರೀ ನೀವು ಪಾಠ ಮಾಡೋದು ಬಿಟ್ಟು ಬರೀ ಹೊಡೆಯೋದೇ ಮಾಡ್ತೀರಾ ಮ್ಯಾಮ್.
ಸುಮ್ಮನೆ ನಾನು ನೋಡ್ತೇನೆ ಲೆಸನ್ ತಪ್ಪ ಅಂತ.
ಏನು ಮ್ಯಾಮ್, ನೀವು ಡಿಸಿಪ್ಲಿನೇ ಇಲ್ಲ ಮ್ಯಾಮ್ ನಿಮಗೆ.
6.
ನೋಡಿ, ಮಾತು ಎತ್ತಿದ್ರೆ ಕೈ ಎತ್ತುತ್ತೀರಾ ಮ್ಯಾಮ್.
ನನಗೆ ಡಿಸ್ಟರ್ಬ್
ಕಂಪ್ಲೇಂಟ್ ಮಾಡ್ತೀನಿ.
ಕಂಪ್ಲೇಂಟ್ ಮಾಡಿ.
Bye ma'am, I am going.
ಆಯ್ತು, ಇದು ಬೆಲ್ಲಂಗೆ ಇಲ್ಲ.
Bell ring ಮಾಡಿ ಮ್ಯಾಮ್, ನಾ ಹೋಗ್ತೀನಿ.
ಈಗ ನಾನು
ಬೆಲ್ ರಿಂಗ್ ಮಾಡಿ. ಹಾಂ, let's.
Let's start.
ಹ್ಞೂ.
Lesson 1 start ಮಾಡ್ತೀನಿ. ಓಕೆ, ಲೆಸನ್ 1 ಈಗ ನಾನು ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ.
ಈಗ ನಾನು ಬರೆಯಕ್ಕೆ ಕೊಡ್ತೀನಿ. ಈಗ ಓದಿಸ್ತೀನಿ, ಜಾಸ್ತಿ ಮಾತಾಡಿದ್ರೆ ಬರೆಯಕ್ಕೆ ಕೊಡ್ತೀನಿ.
ಊಟ ಎಲ್ಲ ಆಯಿತು. ಇವಾಗ ಬಾದಾಮಿ ನೆನೆಸಿಡೋಣ ಅಂತ ಹೇಳಿ ಬಂದೆ. ಹಾಗೆ ಜಾಸ್ತಿ ಏನು ಬಾದಾಮಿ ತಿನ್ನಲ್ಲ, ಒಂದು 3 3 ಅಷ್ಟೇನೆ ತಿನ್ನೋದು. ನೋಡಿ, ಇದನ್ನು ನೀರಾಕಿ ಇಟ್ಬಿಡೋದು. ಹಾಗೆ ಅದ್ರ ಜೊತೆ ನಾನು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಕಪ್ಪು ದ್ರಾಕ್ಷಿ ಆಯ್ತಾ. ಇದು ನಿಮಗೆ ಕ್ಯಾಲ್ಸಿಯಂ ಕಮ್ಮಿ ಇದ್ರೆ, ನಿಮ್ಮ ದೇಹದಲ್ಲಿ ಬ್ಲಡ್ ಜಾಸ್ತಿ ಆಗೋಕ್ಕೆ ಇದು ಕಪ್ಪು ದ್ರಾಕ್ಷಿ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮಗೆ ಏನಾದರೂ ಡೈಜೆಷನ್ ಪ್ರಾಬ್ಲಮ್ ಇದ್ರೆ ಇದಕ್ಕೆಲ್ಲ ತುಂಬಾನೇ ಒಳ್ಳೆಯದು ಇದು. ನೀವು ಕಪ್ಪು ದ್ರಾಕ್ಷಿನೇ ತಿಂದರೆ ನಿಮಗೆ ಕ್ಯಾಲ್ಸಿಯಂ ಇದ್ರಲ್ಲಿ ತುಂಬ ರಿಚ್ ಆಗಿರುತ್ತೆ. ಹಾಗೆ ಸ್ಕಿನ್ನಿಗೆ ಕೂಡ ತುಂಬಾನೇ ಒಳ್ಳೆಯದು. ನಾನೊಂದು 10 ಹಾಕ್ತೀನಿ. ಇದು ಬರ್ತಾ ಇಲ್ಲ, ನಾನು ಜಾಸ್ತಿ ಓಪನ್ ಮಾಡಿಟ್ಟಿಲ್ಲ, ಯಾಕಂದ್ರೆ ರಾತ್ರಿ ನೀರಲ್ಲಿ ನೆನೆಸ್ಬಿಟ್ಟು ಬೆಳಿಗ್ಗೆ ನೀರು ಸಮೇತವಾಗಿ ಕುಡಿಯೋದ್ರಿಂದ ನಿಮಗೆ ಇದ್ರ ಬೆನಿಫಿಟ್ ತುಂಬಾನೇ ಇರುತ್ತೆ. ಒಂದು 10-10 ದ್ರಾಕ್ಷಿ ಹಾಕಿಟ್ರೆ ಸಾಕು ನೋಡಿ ಇಷ್ಟು. ಹಾಗೆ ನಾನು ಇದು ತಗೊಂಡಿದ್ದು ಬೋಳಾಸಲ್ಲಿ. ನಾನು ಅನ್ಕೊಂಡೆ, ತುಂಬಾ ಆ್ಯಡ್ಸ್ ಅಲ್ಲಿ ನೋಡಿದ್ದೆ ನಾನು, ಬೋಳಾಸಲ್ಲಿ ಯಾವುದೇ ಡ್ರೈ ಫ್ರೂಟ್ಸ್ ಆದ್ರೂ ಅವರು ವಾಶ್ ಮಾಡೋದು ಬೇಡ, ಅಷ್ಟು ಕ್ಲೀನ್ ಆಗಿ ಹೈಜಿನಿಕ್ ಆಗಿರುತ್ತೆ ಅಂತ ಇತ್ತು. ಸೊ ಹಾಗಾಗಿ ನಾನು ಒಂದ್ ದಿವಸ ಏನ್ ಮಾಡಿದೆ ಅಂದ್ರೆ, ಮತ್ತೆ ಕೊಡ್ತೀನಿ ನೀರು ಬಂದಾಯ್ತು ಕತ್ಕೊಳ್ಳಕ್ಕೆ. ಆಮೇಲೆ ಈಗ ಒಂದ್ ತಗೊಳು, ಕಸ್ತ್ರ ಹೊಡಿತೀನಿ, ಕಸ್ತ್ರ ಹೊಡಿತೀನಿ, ಹೋಗು ಸೀದಾ ಹೋಗು.
ಆಮೇಲೆ ಅನ್ಕೊಂಡೆ ನಾನು ಇದನ್ನ ಕ್ಲೀನ್ ಮಾಡೋದು ಬೇಡ, ದ್ರಾಕ್ಷಿ ಕೂಡ ಕ್ಲೀನ್ ಆಗಿರುತ್ತೆ ಅಂತ. ಬೇರೆ ಕಡೆ ತಂದ್ರೆ ಈಗ ನಾವು ದ್ರಾಕ್ಷಿ ಎಲ್ಲ ತರ್ತೀವಲ್ಲ, ಅದು ಹೇಗಿರುತ್ತೆ ಅಂದ್ರೆ ನಾವು ಅದನ್ನ ತೊಳ್ಕೊಂಡೇ ತಿನ್ಬೇಕಾಗತ್ತೆ. ಅದರಲ್ಲಿ ಹೊಯ್ಗೆದು ಜರಿ ಜರಿ ಎಲ್ಲ ಇರ್ತದೆ. ಬಟ್ ಇದನ್ನ ನಾನು ಕ್ಲೀನ್ ಮಾಡೋದು ಬೇಡ ಅನ್ಕೊಂಡು ಒಂದ್ ದಿವಸ ಹಾಗೆ ಹಾಕಿಟ್ಟೆ. ನೆಕ್ಸ್ಟ್ ಡೇ ನಾ ಮಾರ್ನಿಂಗ್ ಅದನ್ನು ನೀರು ಹಾಗೆ ಕುಡಿಯುವಾಗ ನೋಡ್ತೀನಿ, ಅಡಿಗಡೆ ಚಿಕ್ಕ ಚಿಕ್ಕ ಜರಿ ಉಂಟು. ಹಾಗೆ ಅದ್ರ ಮೇಲಿಂದ ನಾನು ತೊಳೆದು ಬಿಟ್ಟು ನೀರಲ್ಲಿ ಹಾಕಿಡ್ತೀನಿ. ತುಂಬಾ ಒಂದ್ ಲೋಟ ಎಲ್ಲ ನೀರು ಹಾಕ್ಬೇಕಂತಿಲ್ಲ, ಸ್ವಲ್ಪ ನೀರು ಹಾಕಿ ಇಡಿ ಸಾಕು. ಆದ್ರೆ ಯಾವುದೇ ನೀವು ಬ್ರ್ಯಾಂಡ್ ತಗೊಂಡ್ರು ನೀವು ತೊಳೆದ್ಬಿಟ್ಟು ಯೂಸ್ ಮಾಡೋದು ಬೆಸ್ಟ್. ಯಾಕಂದ್ರೆ ನಾನು ಒಂದ್ ದಿವಸ ನಾನು ತೊಳಿದೆ ಹಾಗೆ ಹಾಕ್ಬಿಟ್ಟು ನೋಡಿದೆ. ಇದು ಬೆಳಗ್ಗೆ ಆಗುವಾಗ ಇದು ದ್ರಾಕ್ಷಿ ಎಲ್ಲ ದಪ್ಪ ಆಗುತ್ತೆ ನೋಡಿ, ಈ ತರ ಕಾಣಿಸ್ತಾ ಇದೆ. ಇಷ್ಟೇ ನೀರು ಹಾಕಿದ್ರೆ ಸಾಕು. ಬೆಳಗ್ಗೆ ಆಗುವಾಗ ಇದ್ರ ಸ್ವಲ್ಪ ಸ್ವೀಟ್ ಅಂಶ ಆಗಿರುತ್ತೆ, ನೀರು ಸ್ವೀಟ್ ಸ್ವೀಟ್ ಆಗಿರುತ್ತೆ. ಹಾಗೆ ದ್ರಾಕ್ಷಿ ಕೂಡ ನೀವು ತುಪ್ಪದಲ್ಲಿ ಹಾಕಿ ಹುರಿದಾಗ ಹೇಗೆ ದಪ್ಪ ಆಗಿರುತ್ತೆ ಅದೇ ತರ ಆಗಿರುತ್ತೆ. ಹಾಗೇನೆ ನೀವು ಕುಡಿದ್ರೆ ಆಯ್ತು. ಇವಾಗ ನಾನಿನ್ನು 4-5 ಡೇಸ್ ಇಂದ ಮಾಡ್ತಾ ಇದ್ದೀನಿ ಅಷ್ಟೇ ಇದು. ನೋಡುವ 1 ಮಂತ್ ಅಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತಾ ನೋಡುವ.
ಏನಿದು?
ಓಕೆನಾ?
ಏನ್ ಮಾಡ್ತಿದ್ದಿ?
ಏನ್ ಮಾಡ್ತಾ ಇಲ್ಲ, ನಾನು ನೀರಿಗೆ ಹಾಕಿ ಇಟ್ಟಾಯ್ತು.
ಏನಕ್ಕೆ?
ಪ್ರಾಗ್ಯಂಗೆ ಮಾತ್ರ ಹಾಗೆ ಕೊಡ್ತೀನಿ, ಅವಳು ನೀರಿಗೆ ಹಾಕಿದ್ದೆಲ್ಲ ಕುಡಿಯಲ್ಲ. ಅವಳಿಗೆ ಬೆಳಿಗ್ಗೆ ಒಂದು 5 ದ್ರಾಕ್ಷಿಯನ್ನ ಹಾಗೆ ತೊಳೆದು ಬಿಟ್ಟು ಕೊಡ್ತೀನಿ.
ಏನು?
ನಾನ್ ಮಾತ್ರ ಈ ತರ ನೀರಲ್ಲಿ ಹಾಕಿ ಕುಡಿತೀನಿ.
ಅದೇ.
ಅದು ಹಾಗೆ ಕುಡಿಬೇಕು, ನೀನು ಕುಡಿಯಲ್ಲ ಅದಕ್ಕೆ. ಹಾಗೆ ಹಾಗೆ ನನ್ನ ಮಗಳು ನೋಡಿ. <laughs> ಓಕೆ, ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಇದೇನು?
ಹೇಳ್ ಮಗ್ನೆ, ಇವತ್ತು ವಿಡಿಯೋ ಎಂಡ್ ಮಾಡು.
ಇವತ್ತಿನ ವಿಡಿಯೋ ಎಲ್ಲಿಗೆ ಮಾಡ್ತೀವಿ?
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಇದೇನು?
ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಇದೇನು? ಇದೇನು? ಇದೇನು ಹೇಳು. ಇದೇನು?
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಇದೇನು?
ಅಲ್ಲಿವರೆಗೂ take care, bye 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 ಮಾಡು.
ಬಾಯ್. ಇದೇನು?
ಅದ್ ನಿನ್ ತಲೆ.